ಅನಂತಂ ವಾಸುಕಿಂ ಶೇಷಂ ಪದ್ಮನಾಭಂ ಚ ಕಂಬಳಂ ಶಂಖಪಾಲಂ ಧೃತರಾಷ್ಟ್ರಂ ತಕ್ಷಕಂ ಕಾಳಿಯಂ ತಥಾ. ಶ್ರಾವಣ ಮಾಸ ಬಂತೆಂದರೆ ಹಬ್ಬಗಳ ಸರದಿ ಸಹ ಬಂದಂತೆ. ಪ್ರತಿದಿನವೂ ಹಬ್ಬವೇ. ಪ್ರತಿ ದೇವರಿಗೂ ಈ ಮಾಸದಲ್ಲಿ ಪೂಜೆಗಳು ಮಾಡಲಾಗುತ್ತದೆ. ಹಿಂದೂ ಪಂಚಾಂಗದ ಪ್ರಕಾರ ಎಲ್ಲ ಹಬ್ಬಗಳಿಗೆ ಮುನ್ನುಡಿಯಂತೆ ಬರುವ ಹಬ್ಬ ಅಂದರೆ ಅದು ನಾಗರ ಪಂಚಮಿ. ಆ ದಿನ ಹುತ್ತಕ್ಕೆ, ನಾಗರ ಕಲ್ಲುಗಳಿಗೆ ಹಾಲೆರೆದು ಪೂಜೆ ಸಲ್ಲಿಸುತ್ತೇವೆ. ನಾಗರ ಪಂಚಮಿ ಆಚರಣೆಗೆ ಹಲವು ಪುರಾಣ ಕಥೆಗಳು ಇವೆ. ನಾಗರ ಪಂಚಮಿ ದಿನ ಹುತ್ತಕ್ಕೆ ಹಾಲು ಹಾಕೋದ್ಯಾಕೆ, ಪಂಚಮಿ ದಿನವೇ ಯಾಕೆ ಹಾವುಗಳನ್ನು ಆರಾಧಿಸುತ್ತೇವೆ ಅಂತ ಎಷ್ಟೋ ಜನರಿಗೆ ಕಾರಣ ಗೊತ್ತಿಲ್ಲದೆಯೇ ಆಚಾರ ಎಂದು ಮಾಡುತ್ತಿರುತ್ತಾರೆ. ಆದರೆ ಯಾವುದೇ ಪೂಜೆ ವ್ರತ ಮಾಡುವಾಗ ಅದರ ಬಗ್ಗೆ ತಿಳಿದುಕೊಂಡು ಮಾಡಿದರೆ ಮಾಡುವ ಪೂಜೆಗೆ ಉತ್ತಮ ಪ್ರತಿಫಲ ಸಿಗುತ್ತದೆ. ಹಾಗಾದರೆ ನಾಗರ ಪಂಚಮಿ ಮಾಡುವುದು ಯಾಕೆ, ಇದರ ಹಿಂದಿನ ಪುರಾಣವೇನು, ಹಾಗೆ ಯಾವ ವಿಧಾನದಲ್ಲಿ ಪೂಜೆ ಮಾಡಬೇಕೆಂದು ಈ ವಿಡಿಯೋದಲ್ಲಿ ತಿಳಿಸಲಾಗಿದೆ. ಈ ವಿಡಿಯೋ ಸಂಪೂರ್ಣವಾಗಿ ನೋಡುವುದಕ್ಕೂ ಮುಂಚೆ ನೀವಿನ್ನೂ ನಮ್ಮ ಭಕ್ತಿ ಸಮಾಚಾರ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ಭಕ್ತಿ ಸಮಾಚಾರ ಸುದ್ದಿ ತಿಳಿಯೋಕ್ಕೆ ಬೆಲ್ ಬಟನ್ ಅನ್ನು ತಪ್ಪದೆ ಪ್ರೆಸ್ ಮಾಡಿ. ಪ್ರತಿ ವರ್ಷ ಶ್ರಾವಣ ಮಾಸದ ಶುಕ್ಲ ಪಕ್ಷದ ಐದನೇ ದಿನ ಅಂದರೆ ಪಂಚಮಿಯಂದು ನಾಗದೇವತೆಗಳನ್ನು ಆರಾಧಿಸಲಾಗುತ್ತದೆ. ಶ್ರಾವಣ ಶುದ್ಧ ಪಂಚಮಿಯ ಮೂಲಕ ಹಬ್ಬಗಳು ಆರಂಭಕ್ಕೆ ನಾಂದಿಯಾಡುತ್ತದೆ. ನಾಗರ ಪಂಚಮಿ ಹಬ್ಬವನ್ನು ಭಾರತದ ಹಲವು ಭಾಗಗಳಲ್ಲಿ ಹಿಂದೂಗಳು ಆಚರಿಸುತ್ತಾರೆ. ನಮ್ಮ ಪೂರ್ವಜರ ಕಾಲದಿಂದಲೂ ನಾಗಪೂಜೆ ಮಾಡುವ ಸಂಪ್ರದಾಯವಿದೆ. ನಾಗರ ಪಂಚಮಿ ದಿನ ಶೇಷನಾಗ ಮತ್ತು ಮಹಾವಿಷ್ಣುವನ್ನು ಆರಾಧಿಸಲಾಗುತ್ತದೆ. ನಾಗರ ಪಂಚಮಿ ದಿನವನ್ನು ಸೋದರ ಸಹೋದರಿಯ ಬಾಂಧವ್ಯದ ದಿನವಾಗಿ ಗುರುತಿಸಲಾಗುತ್ತದೆ. ಪುರಾಣ ಕಥೆಗಳ ಪ್ರಕಾರ ಶ್ರಾವಣ ಮಾಸದ ಶುಕ್ಲ ಪಕ್ಷದ ಪಂಚಮಿಯ ದಿನ ಹಾವು ಕಡಿತದಿಂದ ಅಣ್ಣನೊಬ್ಬ ಸಾವನ್ನಪ್ಪಿದಾಗ ತಂಗಿಯು ತನ್ನ ಅಪಾರ ಭಕ್ತಿಯಿಂದ ಅಣ್ಣನ ಜೀವ ಮತ್ತೆ ಬರುವಂತೆ ಮಾಡುತ್ತಾಳೆ. ಈ ಭ್ರಾತೃತ್ವದ ದಿನವನ್ನು ಅಂದಿನಿಂದ ನಾಗರ ಪಂಚಮಿ ದಿನ ಎಂದು ಕರೆಯಲಾಗುತ್ತಿದೆ. ಇದೇ ಹಿನ್ನೆಲೆಯಿಂದ ಹುತ್ತಕ್ಕೆ ಪೂಜೆ ಮಾಡಿ ಆ ಮಣ್ಣನ್ನು ಸಹೋದರಿಯು ಸಹೋದರನ ಬೆನ್ನಿಗೆ ಹಚ್ಚುವ ಮೂಲಕ ರಕ್ಷಾಬಂಧನದ ಆಚರಣೆ ಮಾಡಲಾಗುತ್ತದೆ. ಇದೇ ದಿನ ಅಣ್ಣನಾದವನು ತಂಗಿಗೆ ಉಡುಗೊರೆ ನೀಡಿ ತಂಗಿ ಶ್ರೇಯಸ್ಸಿಗೆ ದೇವರಲ್ಲಿ ಪ್ರಾರ್ಥಿಸುತ್ತಾನೆ. ಮತ್ತೊಂದು ಪುರಾಣ ಕಥೆ ಹೇಳುವ ಪ್ರಕಾರ ಜನಮೇಜಯ ರಾಜ ತನ್ನ ತಂದೆ ಪರೀಕ್ಷಿತ ರಾಜನ ಸಾವಿಗೆ ಹಾವೊಂದು ಕಾರಣ ಎಂದು ಇಡೀ ಭೂಲೋಕದಲ್ಲಿರುವ ಸರ್ಪಗಳ ನಿರ್ನಾಮಕ್ಕಾಗಿ ಸರ್ಪಯಜ್ಞವನ್ನು ಆರಂಭಿಸುತ್ತಾನೆ. ಆಗ ಯಜ್ಞಕುಂಡಕ್ಕೆ ಸರ್ಪಗಳು ಒಂದಾದ ಮೇಲೊಂದು ಬಂದು ಸಾಯುತ್ತಂತೆ.
ಸರ್ಪಸಂಕುಲ ನಾಶವಾಗುವ ಭಯದಲ್ಲಿ ಉಳಿದ ಸರ್ಪಗಳು ಸರ್ಪರಾಜ ವಾಸುಕಿಯ ತಂಗಿಯಾದ ಜರತ್ಕಾರು ಬಳಿ ಹೋಗಿ ದಯವಿಟ್ಟು ನಮ್ಮನ್ನು ಆ ರಾಜನ ಹೋಮದಿಂದ ರಕ್ಷಿಸು ಎಂದು ಬೇಡಿಕೊಳ್ಳುತ್ತವೆ. ಆಗ ಜರತ್ಕಾರು ತನ್ನ ಮಗನಾದ ಆಸ್ತೀಕ ಋಷಿಗೆ ಯಜ್ಞ ನಿಲ್ಲಿಸುವ ಜವಾಬ್ದಾರಿ ನೀಡುತ್ತಾಳೆ. ಆಗ ಯಜ್ಞದ ಸ್ಥಳಕ್ಕೆ ಹೋದ ಆಸ್ತೀಯ ಋಷಿಗಳು ಪ್ರಾಣಿ ಹಿಂಸೆ ಮಹಾಪಾಪ, ನೀನು ಈಗಲೇ ಮಾಡುತ್ತಿರುವ ಯಜ್ಞವನ್ನು ನಿಲ್ಲಿಸಬೇಕೆಂದು ಹೇಳುತ್ತಾರೆ. ಆಗ ಜನಮೇಜಯ ರಾಜ ಯಜ್ಞವನ್ನು ನಿಲ್ಲಿಸುತ್ತಾರೆ. ಆ ದಿನವನ್ನೇ ನಾಗರ ಪಂಚಮಿಯಾಗಿ ಆಚರಿಸಲಾಗುತ್ತದೆ. ಹಾಗೆ ಶ್ರೀಕೃಷ್ಣನು ಯಮುನಾ ನದಿಯ ಆಳದಲ್ಲಿದ್ದ ಕಾಳಿಯ ನಾಗನನ್ನು ಮರ್ದನ ಮಾಡಿದ ದಿನವೇ ನಾಗರ ಪಂಚಮಿ ದಿನ. ಇದಷ್ಟೇ ಅಲ್ಲ, ನಾಗರ ಪಂಚಮಿ ಹಿನ್ನೆಲೆ ತಿಳಿಸುವ ಎಷ್ಟೋ ಕಥೆಗಳು ಪುರಾಣಗಳಲ್ಲಿ ಇವೆ. ನಾಗರ ಪಂಚಮಿ ದಿನ ಅನಂತ, ವಾಸುಕಿ, ಶೇಷ, ಪದ್ಮನಾಭ, ಕಂಬಳ, ಶಂಖಪಾಲ, ಧೃತರಾಷ್ಟ್ರ, ತಕ್ಷಕ ಮತ್ತು ಕಾಳಿಯ ಹೀಗೆ ಒಂಬತ್ತು ಜಾತಿಯ ನಾಗಗಳ ಆರಾಧನೆ ಮಾಡಲಾಗುತ್ತದೆ. ಸರ್ಪಭಯ, ನಾಗದೋಷ, ಹಾವು ಕಡಿತ ಇಂತಹ ಭಯದಿಂದ ದೂರವಾಗಲು ಭಕ್ತರು ನಾಗರ ಕಲ್ಲಿಗೆ ಹಾಗೂ ಹುತ್ತಕ್ಕೆ ಹಾಲನ್ನು ಹಾಕುತ್ತಾರೆ. ನಾಗರ ಪಂಚಮಿಯ ದಿನದಂದು ಯಾವುದೇ ಹುರಿದ ಆಹಾರ ಪದಾರ್ಥಗಳನ್ನು ಮಾಡಬಾರದು. ಹಾಲು, ಹಣ್ಣುಗಳು, ಕರಿ ಎಳ್ಳಿನಿಂದ ಮಾಡಿದ ಉಂಡೆ, ಚಿಗಳಿ ತಂಬಿಟ್ಟು, ಹಸಿ ಅಕ್ಕಿ ಮತ್ತು ಬೆಲ್ಲ ಬೆರೆಸಿ ಮಾಡಿದ ತಂಬಿಟ್ಟಿನ ನೈವೇದ್ಯವನ್ನು ಮಾಡಲಾಗುತ್ತದೆ. ಮನೆಯ ಬಾಗಿಲಲ್ಲಿ ಹಾವಿನ ಚಿತ್ರ ಹಾಕಿದರೆ ನಾಗದೇವತೆ ಪ್ರಸನ್ನಳಾಗಿ ಆ ಮನೆಯ ಸದಸ್ಯರ ಎಲ್ಲ ದುಃಖಗಳನ್ನು ದೂರ ಮಾಡುತ್ತಾಳೆ. ನಾಗರ ಪಂಚಮಿಯಂದು ಹುತ್ತದ ಮಣ್ಣನ್ನು ತಂದು ಪೂಜಿಸಿ ಅದನ್ನು ಕಿವಿ ಹಿಂಬದಿಗೆ ಹಚ್ಚಲಾಗುತ್ತದೆ. ಇದರಿಂದ ರೋಗಗಳಿಂದ ಮುಕ್ತಿಯಾಗಬಹುದು ಎಂಬ ನಂಬಿಕೆ ಇದೆ. ಹಾಗೆ ನಾಗರ ಪಂಚಮಿ ದಿನ ಪೂಜೆ ಮಾಡಿದರೆ ಮಾಂಗಲ್ಯಪ್ರದ ಹಾಗೂ ಸಂತಾನಪ್ರದ ಆಗುತ್ತದೆ ಎಂಬ ನಂಬಿಕೆ ಸಹ ಇದೆ. ರಾಹು ಮತ್ತು ಕೇತುವಿನ ದೋಷಗಳೇನಾದರೂ ಇದ್ದರೂ ನಾಗನನ್ನು ಪೂಜಿಸುವುದರಿಂದ ದೂರವಾಗುತ್ತದೆ. ಇನ್ನು ರೈತರು ಹೊಲಗಳಲ್ಲಿನ ಬೆಳೆಗಳ ರಕ್ಷಣೆಗಾಗಿ ಹಾವುಗಳನ್ನು ಈ ದಿನವೇ ಪೂಜಿಸುತ್ತಾರೆ. ನಾಗರ ಪಂಚಮಿ ದಿನ ಭಕ್ತಿಯಿಂದ ನಾಗದೇವತೆಗಳನ್ನು ಪೂಜಿಸಿ ನಾಗದೇವತೆಗಳ ಕೃಪೆಗೆ ಪಾತ್ರರಾಗಿ. ಈ ವಿಡಿಯೋ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ ಹಾಗೆ ಶೇರ್ ಮಾಡಿ.